ಬಸವ ತಂದೆಯನ್ನೆಲ್ಲ ಹೃದಯಕ್ಕನ್ನು ಧ್ಯಾನಿಸುತ್ತಾ ಸರ್ವರಿಗೆ ಶರಣು ಶರಣಾರ್ಥಿಗಳು. ಸಮಯ ಆಗ್ತಿದೆ, ಯಾಕಂದ್ರೆ ಅಪ್ಪರು ನಾವು ಒಂದೇ ಒಡನಾಟದಲ್ಲಿದ್ದೀವಿ ಅನುಭವ ಮಂಟಪದಲ್ಲಿ. ಅವ್ರಕ್ಕಿಂತ ಗಟ್ಟಿ ನಾನು, ಅವ್ರು ಒಬ್ರಿಗೊಬ್ರು ಗಟ್ಟಿದ್ದೀವಿ ಅನುಭವ ಮಂಟಪದಲ್ಲಿ, ಒಬ್ಬರು ಇದ್ದಿಲ್ಲ. ಅವ್ರಕ್ಕಿಂತ ಗಟ್ಟಿ ಮುಂದೆ ಹೋಗ್ತದೆ ಒಂದು ಹೆಜ್ಜೆ. ನಾನು ಯಾರು ಬಂದ್ರು ನಿಂತ್ಕೊಂತಿದ್ದಿಲ್ಲ, ನಾವು ಎಂಥವ್ರು ಬಂದ್ರು ಭೀ ಹಂಗೆ ಗಟ್ಟಿ ಗಟ್ಟಿ ಅನುಭವ ಮಂಟಪಗಳು. ಮತ್ತು ಈ ಒಂದು ಡೊಣಗೊಪ್ಪರ ಅಪ್ಪರ ಆಶ್ರಮದಾಗ ಇದ್ದೀನಿ, ಅಲ್ಲಿ ಭೀ ಗಟ್ಟಿಗಳ್ಕೊಂಡಿನಿ ನಾನು. ಮತ್ತೆ ಏನು ತೊಳ್ಳೆ ಇಲ್ಲ ಈಗ ಭೀ ಹಂಗೆ ಆ ಶಕ್ತಿ ಬಸವಣ್ಣವರು ನಂಗೆ ಅಪ್ಪವರು ಕೊಟ್ಟಾರ. ಮತ್ತು ಸಿದ್ದರಾಮಣ್ಣ ಶರಣರು ಅವ್ರ ಮಾರ್ಗದಲ್ಲಿ ನಾನೇನಂತ ಹೆಮ್ಮೆ ಪಡ್ಕೊತೇನೆ ನಾನು ನೇರವಾಗಿ ನನ್ನ ನುಡಿಗಳು. ಅದಕ್ಕೆ ಅಪ್ಪ ಒಂದು ವಚನ ಹೇಳ್ತಾರೆ, ಜಲದಲ್ಲಿ ಉದ್ಭವಿಸಿದ ಮುತ್ತು ಜಲವೂ ತಾನಲ್ಲ, ಜಲವಂದಿಪ್ಪರೆ ಲೋಕದ ಮನುಜರು, ಪರಮ ಗುರು ಬಸವಣ್ಣ ಜಗವೂ ಪಾಲಿಸಿ ಬರಲು ಎನ್ನ ಪರಿಬೋಧ ತಂದುಗರಿತಯ್ಯ. ಆ ಸುದ್ದಿಯ ನರೆದೆ ಅನೇಕ ಜಡರಗಳು ಬೇಕಾದ ಪರೆಯಲ್ಲಿ ನುಡಿತಿಪ್ಪರು, ಸತ್ತ ಪ್ರಾಣವನ್ನೆತ್ತಿ ಒಪ್ಪಿಪ್ಪ ನಿಶ್ಯವು ಮರೆತವರಿಗುಂಟೆ. ಶಿವಂಗಲ್ಲಾದೆ ಶಿವಗುರು ಬಸವಣ್ಣ, ಬಸವಣ್ಣ ಗುರು ಶಿವನಾಗಿ ದೆಸೆಗೆಟ್ಟು ದೇವಾತ ಪಶುಗಳಿಗೆ ಪತಿಯಾದನು. ಬಸವಣ್ಣ ನಾನೆನುವು ಸುಖ ಸಮುದ್ರವಯ್ಯ, ಬಸವಣ್ಣ ನಾನೆನುವು ಸುಖ ಸಮುದ್ರವಯ್ಯ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಬಸವಣ್ಣ ತೋರಿದರಾಗಿ ಹಾನು ಬದುಕಿದಿನಯ್ಯ ಪ್ರಭುವೇ, ಬಸವಣ್ಣ ತೋರಿದರಾಗಿ ಹಾನು ಬದುಕಿದಿನಯ್ಯ ಪ್ರಭುವೇ. ಇದು ಕಾರಣ ಸಿದ್ದರಾಮೇಶ್ವರ ವಚನ. ಅನುಭವ ಮಂಟಪ ಬುಡಕ ಅವರನ್ನು ನಾವು ಕಳಿಸಿದವರು. ಅನುಭವ ಮಂಟಪದಲ್ಲಿ ಅಪ್ಪವರು ಇಲ್ಲಿ ಬರ್ತೀವಂತೇನು ಹೇಳಿಲ್ಲ. ಅವ್ರಿಗೆ ಆಕ್ಸಿಡೆಂಟ್ ಆದಾಗ ಭಾಳ ಕಷ್ಟ ಆಗಿತ್ತು. ನಾವು ಶವ ಮಾಡಕ್ಕಂದ್ರೆ ಜೋತ್ರ ಉಡಕ್ಕೆ ಬಂದಿಲ್ಲ ಅವ್ರಿಗೆ, ನನಗೆ ಆಗಿಲ್ಲ. ಆಮೇಲೆ ಸಿದ್ದಮಲ್ಲಪ್ಪಣ್ಣವರು ಅವ್ರು ಲಿಂಗೈಕ್ಯ ಆಗ್ಯಾರ, ಅವ್ರಿಲ್ಲ, ಅವ್ರಿಗೆ ನಾ ದಿನ ಫೋನ್ ಹಚ್ತಿದ್ದೆ, ಅಣ್ಣವ್ರೇ ನೀವು ಬಸವಳಗೆ ಕರ್ಕೊಂಡೋಗ್ರಿ, ಅಣ್ಣವ್ರೇ ಬಸವಳಗೆ ಕರ್ಕೊಂಡೋಗ್ರಿ ಅಂತೇಳಿ ದಿನ ಹಚ್ತಿದ್ದೆ. ಅವ್ರು ಒಂದು ದಿನ ಶಿನ್ನೂರ್ಗಿ ಕಾರ್ಯಕ್ರಮ ಮಾಡಿ ಸಾಯಂಕಾಲ ಆಗಿತ್ತು. ಅವ್ರು ಬಂದು ಕೈಯಾಗ ಭಾರಿ ಹಿಡಿದು ಕಸ ಗುಡ್ಸಕತ್ತಿದ್ರು. ಏನವ್ವ ನಿನ್ನ ಕಿರಿಕಿರಿ ನನಗೆ ಹೆಚ್ಚಾಗ್ಬಿಡ್ತು, ನಿನ್ನ ಕಿರಿಕಿರಿ ನನಗೆ ಹೆಚ್ಚಾಗ್ಬಿಡ್ತು. ಸಿದ್ದಮಲ್ಲಪ್ಪಣ್ಣವ್ರು ನನಗೆ ಹಿಂಗೆ ಅಂದರು, ಇಲ್ರಿ ಅಣ್ಣವ್ರೆ ಅಪ್ಪರಿಗೆ ಭಾಳ ತ್ರಾಸಾಗಿದೆ, ನೀವು ಗಾಡಿ ತೊಗೊಂಡು ಕರ್ಕೊಂಡೋಗ್ರಿ, ಕರ್ಕೊಂಡು ಅವ್ರಿಗೆ ಭಾಳ ನನಗೆ ಕಾಡೋದಕ್ಕೆ ನಾನೇ ಇದಕ್ಕೆ ಕಾರಣಕರ್ತ ನಾನೇ. ಅಪ್ಪರಿಗೆ ಯಾವತ್ತಿಗೆ ಇಲ್ಲಿ ಊರಿಗೆ ಬರ್ತನಂತ ತಂದಿಲ್ಲ ಅವರು. ಕಲ್ಯಾಣದಾಗ ಅವ್ರಿಗೆ ಮಾನಸಿಕದಂಗೆ ಆಗಿತ್ತಲ್ಲ. ಆಮೇಲೆ ಅನುಭವ ಮಂಟಪ ಕೀಲಿ ಕೊಟ್ಟು ನನ್ನ ಕೈಯಾಗ ಇದು ನೋಡು, ಇದು ನೋಡು, ಇದು ನೋಡು ಅಂತ ಬಂದರು. ಅಪ್ಪರಿಗೆ ಕಳ್ಸಕ್ಕಂದ್ರೆ ನಾವೇ ಕಾರಣ, ಅಪ್ಪವ್ರು ಇಲ್ಲಿ ಬರ್ತೋ ಅಂತ ಅಂದೇ ಇಲ್ಲ ಅವರು. ಬಸವಾ ಬಸವಾ ಬಸವ ಕೊಟ್ಟರು ಬಸವ, ತಗೊಂಡ್ರು ಬಸವ, ನಮ್ಮವ್ವ ನಮ್ಮವ್ವ ನನ್ನಂಗಿರ್ಬೇಕು ಕ್ರಾಂತಿಕಾರ. ಹಂಗಾಗಿ ನಾವು ಅನುಭವ ಮಂಟಪದಲ್ಲಿ ನಾವು ಭಾಳಷ್ಟು ಕ್ರಾಂತಿ ಮಾಡಿದೆವು. ಅಪ್ಪವರು ನಾವು ಭಾಳ ನನ್ನ ಸುತ್ತಂತ್ರ ನನ್ನ ಕೊಲೆನೇ ಮಾಡ್ಕೊಂತಾರೆ, ಯಾಕೆ ಬರ್ರಿ ಅಂತಾರೆ ಅವ್ರು ಮಾದ್ರಲ್ಲಾರ ಅವ್ರು ಹೋಗೇ ಬಿಟ್ರು. ಆದ್ರೂ ಭೀ ನಾ ಇನ್ನೂ ಭೀ ಗಟ್ಟಿನ್ರಿ, ಎಲ್ಲ ಕಡೆ ಮಾತಾಡಕ ನೇರವಾಗಿ ಗಟ್ಟಿ ಗಟ್ಟಿ. ನಾ ಏನಿನ್ ಸುಮ್ಮನೆ ಹೇಳ್ರಿ, ನಾ ಅಂದ್ರೆ ಗಟ್ಟಿ. ಅದಕ್ಕೆ ಮೈಕ್ ಕೊಟ್ರು ಒಂದು ತಾಸು ಮಾತಾಡೋದು ಭಾಷಣ ಇಲ್ಲ, ಅದು ಆಚರಣೆಗೆ ಬರಬೇಕು. ಮನವತ್ತಿ ಬಸವನೇ ಬೇಕು. ಮನವತ್ತಿ ಬಸವಂದಾಗ ನಮ್ಮ ಜೀವನ ಸ್ವಾರ್ಥ ಆಗ್ತದ. ಆಮೇಲೆ ನಮ್ಮ ರಾಯಚೂರಲ್ಲಿ ಬಸವ ಕೇಂದ್ರದಲ್ಲಿ ಮಾತಾಡ್ತಾರೆ. ಇದು ಅಪ್ಪರು ಪ್ರಸಾದ ಪ್ರಸಾದ ಅಂತಂದು ಇದು ಮಾಡ್ತಿದ್ರು. ಅನುಭವ ಮಂಟಪ ಅವ್ರು ಬಿಟ್ಟಿಲ್ಲ, ಅವರಾಗ ಅವರು ನಾವೇ ಕಳ್ಸಿವಿ, ಅವ್ರೇನು ಬಿಟ್ಟಿಲ್ಲ ಅನುಭವ ಮಂಟಪ ಅಂತ ಸತ್ಯಸಿದ್ಧವಾಗಿ ಘೋಷಣವಾಗಿ ಮಾಡ್ಬೋದು ನಾವು. ಸರ್ವರಿಗೆ ಶರಣು ಶರಣ.